ಭಗವದ್ಗೀತೆಯ ಈ ಹತ್ತು ವಿಚಾರಗಳನ್ನು ಅಳವಡಿಸಿಕೊಂಡರೆ ನಮ್ಮ ಜೀವನ ಬದಲಾಗುತ್ತದೆ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ. ಭಗವದ್ಗೀತೆ ಅಥವಾ ಗೀತೆಯು ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಮೊದಲು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಬೋಧಿಸುವ ಪ್ರವಚನವಾಗಿದೆ. ಭಗವಾನ್ Krishna ನ ಬೋಧನೆಗಳು ಅರ್ಜುನನ ಜೀವನ ದೃಷ್ಟಿಕೋನವನ್ನೇ ಬದಲಾಯಿಸಲು ಸಹಾಯ ಮಾಡಿತು. ಹೀಗಾಗಿ ಭಗವದ್ಗೀತೆ ಅವನ ಜೀವನದ ಮಾರ್ಗವಾಗಿದೆ. ಗೀತೆಯು ಹಲವು ಶತಮಾನಗಳಷ್ಟು ಹಳೆಯದಾಗಿದ್ದರೂ ಅದರ ಪ್ರತಿಯೊಂದು ಪದದಲ್ಲೂ ಅಂತರ್ಗತವಾಗಿರುವ ತರ್ಕ ಮತ್ತು ಜ್ಞಾನವು ಗೀತೆಯನ್ನು ಸಮಯಾತೀತ ಮಾರ್ಗದರ್ಶಿಯನ್ನಾಗಿ ಮಾಡುತ್ತದೆ. ಎಷ್ಟೇ ವರ್ಷಗಳು ಕಳೆದಿದ್ದರೂ ಭಗವದ್ಗೀತೆಯ ಮಾರ್ಗದರ್ಶನವು ತತ್ವಗಳನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಎನ್ನುವುದನ್ನು ಮತ್ತು ಜೀವನದ ಬಗ್ಗೆ ಆಳವಾದ ನೋಟವನ್ನು ಪಡೆಯಲು ನಮಗೆ ಸಹಾಯ ಮಾಡುತ್ತದೆ. ಹಾಗೂ ಗೀತೆಯ ಬೋಧನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಅದು ಸ್ವಯಂ ವಿಚಾರಣೆಯ ಅಭ್ಯಾಸವನ್ನು ಉತ್ತೇಜಿಸುತ್ತದೆ ಹಾಗೂ ಜೀವನಕ್ಕೆ ಪ್ರಾಯೋಗಿಕ ವಿಧಾನವನ್ನು ಅಳವಡಿಸಿಕೊಳ್ಳಲು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಭಗವದ್ಗೀತೆಯಿಂದ ವಯಸ್ಕರು ಮತ್ತು ಮಕ್ಕಳು ಕಲಿಯಬಹುದಾದ ಹತ್ತು ಜೀವನ ಪಾಠಗಳು ಇಲ್ಲಿವೆ. ಮೊದಲನೆಯದಾಗಿ, ಸರಿಯಾದ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಿ. ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಸ್ವಲ್ಪ ಮೊದಲು ಅರ್ಜುನ ಗೊಂದಲಕ್ಕೊಳಗಾದನು ಹಾಗೂ ನಿರಾಶೆಗೊಂಡನು. ತಾನು ಮಾಡಿದ ಕೆಲಸಗಳ ಫಲಿತಾಂಶವನ್ನು ದೃಶ್ಯೀಕರಿಸುವಲ್ಲಿ ವಿಫಲವಾದ ಕಾರಣ ಅರ್ಜುನನು ಯುದ್ಧ ಮಾಡುವುದನ್ನು ನಿರಾಕರಿಸಿದನು. ವಿಷಯಗಳನ್ನು ಸರಿಯಾಗಿ ಗ್ರಹಿಸಲು ನಾವು ಏನು ಮಾಡಬೇಕು? ವಸ್ತುಗಳ ಯೋಜನೆಯಲ್ಲಿ ನಮ್ಮ ಪಾತ್ರವೇನು? ಗೀತೆ ನಮ್ಮ ಮನೋಭಾವವನ್ನು ರೂಪಿಸುವಲ್ಲಿ, ನಮಗೆ ಸಹಾಯ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ನಮ್ಮ ಅನುಭವಗಳ ಆಧಾರದ ಮೇಲೆ ನಾವು ಒಂದು ನಿರ್ದಿಷ್ಟ ರೀತಿಯಲ್ಲಿ ಯೋಚಿಸಲು ಕಲಿಯುತ್ತೇವೆ. ಕ್ರಮೇಣ ನಮ್ಮ ನಂಬಿಕೆಗಳು ಮಾತ್ರ ಸರಿ ಮತ್ತು ನಮ್ಮಿಂದ ಭಿನ್ನವಾಗಿರುವವರು ತಪ್ಪು ಎಂದು ನಂಬಲು ಆರಂಭಿಸುತ್ತೇವೆ. ಆದ್ದರಿಂದ ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಅವಶ್ಯಕ. ಆದರೆ ಅವರೊಂದಿಗೆ ಒಪ್ಪಿಕೊಳ್ಳುವುದು ಕಡ್ಡಾಯವಲ್ಲ. ಇತರರ ದೃಷ್ಟಿಕೋನಗಳಿಂದ ಸಂದರ್ಭಗಳನ್ನು ನೋಡಲು ಕಲಿಯಬೇಕು. ಎರಡನೆಯದು, ಪ್ರಕೃತಿ ನಿಯಮ ಎಂದು ಅರ್ಥ ಮಾಡಿಕೊಳ್ಳಿ. ಗೀತೆಯ ಪ್ರಕಾರ ಎಲ್ಲವೂ ಬದಲಾಗಬೇಕು. ನಮ್ಮ ದೇಹ ಭಾವನೆಗಳು ಮತ್ತು ಗ್ರಹಿಕೆಗಳು ಹಾಗೆಯೇ ನಮ್ಮ ಸುತ್ತಮುತ್ತಲಿನ ಎಲ್ಲವೂ ಫ್ಲಕ್ಸ್ ಸ್ಥಿತಿಯಲ್ಲಿದೆ.
ಆದರೂ ನಾವು ಬದಲಾಗಬೇಕು ಎಂದು ಹೇಳಿದಾಗ ನಾವು ಸಲಹೆಯನ್ನು ಸ್ವೀಕರಿಸಲು ಅಥವಾ ಅದನ್ನು ವಿರೋಧಿಸಲು ಹಿಂಜರಿಯುತ್ತೇವೆ. ಯಶಸ್ವಿಯಾಗಲು ವ್ಯಕ್ತಿ ಹೊಸ ಸನ್ನಿವೇಶಗಳಿಗೆ ಹೊಂದಿಕೊಳ್ಳಬೇಕು, ಹೊಸತನವನ್ನು ಕಂಡುಕೊಳ್ಳಬೇಕು ಮತ್ತು ಉತ್ತಮ ಪರಿಹಾರಗಳೊಂದಿಗೆ ಬರಬೇಕು ಹಾಗೂ ಹೊಸ ಅವಕಾಶಗಳನ್ನು ಅನ್ವೇಷಿಸಬೇಕು. ಹಾಗಾಗಿ ನಾವು ಸುತ್ತಮುತ್ತಲಿನ ಅನುಭವವನ್ನು ಆನಂದಿಸುತ್ತಿರುವಾಗ ಸುಧಾರಣೆಗಳನ್ನು ತರಲು ಮತ್ತು ಹೊಸ ಅನುಭವಗಳನ್ನು ಅನುಭವಿಸಲು ಸಿದ್ಧರಾಗಿರಬೇಕು. ಮೂರನೇದಾಗಿ, ಸಹಿಷ್ಣುತೆ ಮತ್ತು ಕ್ಷಮೆಯನ್ನು ಅಭ್ಯಾಸ ಮಾಡಿ. ಸಹಿಷ್ಣುತೆಯು ಜೀವನದ ಕಷ್ಟಗಳನ್ನು ಸಮಯಚಿತ್ತದಿಂದ ಎದುರಿಸಲು ಮತ್ತು ಪ್ರಚೋದನೆಯಾದಾಗಲೂ ಇರುವ ಬಲವನ್ನು ಬಳಸದೆ ತಡೆಯಲು ಕಲಿಸುತ್ತದೆ. ಕ್ಷಮೆಯು ಅನ್ಯಾಯವನ್ನು ಕ್ಷಮಿಸಲು ಮತ್ತು ಹಗೆತನದ ಭಾವನೆಗಳನ್ನು ಜಯಿಸಲು ನಮಗೆ ಸಹಾಯ ಮಾಡುತ್ತದೆ. ಈ ಎರಡು ಗುಣಗಳು ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಮತ್ತು ಪೋಷಿಸಲು, ಸಹಾನುಭೂತಿ ಮತ್ತು ಪ್ರೀತಿಯ ಭಾವನೆಗಳನ್ನು ಅಭಿವೃದ್ಧಿಗೊಳಿಸಲು ಹಾಗೂ ವಿಭಜನೆಯ ಆಲೋಚನೆಗಳನ್ನು ಜಯಿಸಲು ನಿರ್ಣಾಯಕವಾಗಿದೆ. ಈ ಎರಡು ಮೌಲ್ಯಗಳು ಪಾಂಡವ ಸಹೋದರರನ್ನು ಬಂಧಿಸುವ ಸಂಬಂಧದ ತಳಹದಿಯನ್ನು ರೂಪಿಸಿದವು. ನಾಲ್ಕನೆಯದಾಗಿ, ನೀವು ಆಲೋಚಿಸುವ ವಿಧಾನವನ್ನು ಬದಲಾಯಿಸಿ. ಸಕಾರಾತ್ಮಕ ಆಲೋಚನೆಗಳು ಸಮತೋಲಿತ ದೃಷ್ಟಿಕೋನವನ್ನು ಸಾಧಿಸಲು ನಮಗೆ ಸಹಾಯ ಮಾಡುತ್ತದೆ. ಆತ್ಮವಿಶ್ವಾಸದಿಂದ ಇರಿ. ಋಣಾತ್ಮಕ ಕಲ್ಪನೆಗಳನ್ನು ಜಯಿಸಲು, ಸವಾಲುಗಳನ್ನು ಎದುರಿಸಲು ಚೆನ್ನಾಗಿ ತಯಾರಾಗಿ. ನಿಮ್ಮ ಗುರಿಗಳನ್ನು ಸಾಧಿಸಲು ನಿಮ್ಮ ಶಕ್ತಿಯನ್ನು ಚಾನಲೈಸ್ ಮಾಡಿ. ಆದ್ದರಿಂದ ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸನ್ನು ಆಕ್ರಮಿಸಲು, ನಿಮ್ಮ ಅವಕಾಶಗಳನ್ನು ಹಾಳು ಮಾಡಲು ಬಿಡಬೇಡಿ. ಕೃತಜ್ಞರಾಗಿರಬೇಕು. ಧ್ಯಾನಿಸುವುದು, ಹಿಂತಿರುಗಿಸುವುದು, ಸಕಾರಾತ್ಮಕ ಸಾಹಿತ್ಯವನ್ನು ಓದುವುದು ಸಕಾರಾತ್ಮಕ ಆಲೋಚನೆಗಳನ್ನು ಬೆಳೆಸಲು ಸಹಾಯ ಮಾಡುವ ಕೆಲವು ತಂತ್ರಗಳಾಗಿವೆ. ಐದನೆಯದಾಗಿ, ಶಾಂತವಾಗಿರಿ. ಶಾಂತ ಮನಸ್ಸು ನಮ್ಮ ಪ್ರಚೋದನೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಒಳ್ಳೆಯ ಮತ್ತು ಕೆಟ್ಟ ಸಮಯಗಳೆರಡರಲ್ಲೂ ವಿಚಲಿತರಾಗದೆ ಭರವಸೆಯಿಂದ ಮತ್ತು ಒತ್ತಡ ನಿಯಂತ್ರಣದಲ್ಲಿ ಸಹಾಯ ಮಾಡುತ್ತದೆ. ಇದು ಆಲೋಚನೆಯ ಸ್ಪಷ್ಟತೆಯನ್ನು ಸಾಧಿಸಲು, ನಮ್ಮ ಆಯ್ಕೆಗಳನ್ನು ತೂಕ ಮಾಡಲು ಮತ್ತು ಲಾಭದಾಯಕ ಪ್ರಯತ್ನಗಳ ಕಡೆಗೆ ನಮ್ಮ ಶಕ್ತಿಯನ್ನು ಹರಿಸಲು ಸಹಾಯ ಮಾಡುತ್ತದೆ. ಬದಲಾವಣೆ ಅನಿವಾರ್ಯ ಎಂಬ ಜ್ಞಾನವು ನಮಗೆ ಶಾಂತವಾಗಿರಲು ಸಹಾಯ ಮಾಡುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಆರನೆಯದಾಗಿ, ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡಿ. ನಾವು ಮಾಡುವ ಹೆಚ್ಚಿನ ಕಾರ್ಯಗಳು ನಮ್ಮ ಸ್ವಂತ ಲಾಭಕ್ಕಾಗಿ ಮಾತ್ರ ನಿರ್ವಹಿಸಲ್ಪಡುತ್ತವೆ. ನಮ್ಮ ಕೆಲಸಗಳು ಇತರರ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂಬುದರ ಕುರಿತು ನಾವು ವಿರಳವಾಗಿ ಚಿಂತಿಸುತ್ತೇವೆ. ಈ ಮನಸ್ಥಿತಿಯು ನಮ್ಮನ್ನು ಸ್ವಾರ್ಥದಿಂದ ವರ್ತಿಸುವಂತೆ ಮಾಡುತ್ತದೆ ಹಾಗೂ ನಮ್ಮ ಸುತ್ತಮುತ್ತಲಿನವರಿಂದ ನಮ್ಮನ್ನು ಬೇರ್ಪಡಿಸುತ್ತದೆ. ಮತ್ತೊಂದೆಡೆ ನಿಸ್ವಾರ್ಥತೆಯು ಪ್ರಪಂಚವು ಒಂದು ಕುಟುಂಬ ಎಂದು ತಿಳಿದುಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಕೆಲಸಗಳು ಜಗತ್ತನ್ನು ಉತ್ತಮ ಸ್ಥಳವಾಗಿಸಲು ಸಹಾಯ ಮಾಡುತ್ತದೆ ಮತ್ತು ನಮ್ಮ ಸುತ್ತಲಿನವರೊಂದಿಗೆ ಬಾಂಧವ್ಯವನ್ನು ಹೊಂದಲು ಸಹಾಯ ಮಾಡುತ್ತದೆ. ಏಳನೆಯದಾಗಿ, ನಿರ್ಭೀತರಾಗಿರಿ. ಭಯವು ಪ್ರತಿ ಜೀವಿಯಲ್ಲೂ ಇರುವ ಆದಿ ಸ್ವರೂಪದ ಭಾವನೆಗಳಲ್ಲಿ ಒಂದಾಗಿದೆ. ಮನುಷ್ಯರಲ್ಲಿ ಭಯವು ಜ್ಞಾನದ ಕೊರತೆಯಿಂದಾಗಿ ಉಂಟಾಗುತ್ತದೆ ಮತ್ತು ಅದರ ಪರಿಣಾಮವಾಗಿ ಭಾವನೆಗಳನ್ನು ನಿರ್ವಹಿಸಲು ಅಸಮರ್ಥತೆ ಉಂಟಾಗುತ್ತದೆ. ಆದ್ದರಿಂದ ಜ್ಞಾನ ಮತ್ತು ಬುದ್ಧಿವಂತಿಕೆಗಳನ್ನು ಪಡೆಯಲು ನಿಮ್ಮ ಪ್ರಯತ್ನಗಳಲ್ಲಿ ದೃಢವಾಗಿರಿ. ಅಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ನಿಮ್ಮ ಭಯ ಮತ್ತು ಹಿಂಜರಿಕೆಯನ್ನು ನಿವಾರಿಸಲು ಇವುಗಳು ನಿಮಗೆ ಸಹಾಯ ಮಾಡುತ್ತವೆ. ಎಂಟನೆಯದಾಗಿ, ನಿಮ್ಮ ಕೋಪವನ್ನು ನಿರ್ವಹಿಸಿ. ಕೋಪವು ನಮ್ಮ ವಿವೇಚನಾ ಸಾಮರ್ಥ್ಯವನ್ನು ತಡೆಯುತ್ತದೆ. ಇದು ಗೊಂದಲ ಮತ್ತು ಅವ್ಯವಸ್ಥೆಗೆ ಕಾರಣವಾಗುತ್ತದೆ. ಇದು ನಮ್ಮ ಆಲೋಚನೆಯ ಸ್ಪಷ್ಟತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ನಮ್ಮ ಗುರಿಗಳನ್ನು ಅನುಸರಿಸುವುದಲ್ಲಿ ನಮ್ಮನ್ನು ವಿಚಲಿತಗೊಳಿಸುತ್ತದೆ. ಅಹಿತಕರ ಅನುಭವವು ನಕಾರಾತ್ಮಕ ಆಲೋಚನೆಗಳನ್ನು ಹುಟ್ಟುಹಾಕುತ್ತದೆ ಹಾಗೂ ವಿನಾಶಕಾರಿ ಕೃತ್ಯಗಳಿಗೆ ನಮ್ಮನ್ನು ತಳ್ಳುತ್ತದೆ. ಮಹಾಭಾರತದಲ್ಲಿ ದುರ್ಯೋಧನನ ಕೋಪವೇ ಅವನನ್ನು ಅಸಮನ್ ಸಮಂಜಸವಾಗಿ ವರ್ತಿಸದಂತೆ ತಡೆಯಿತು ಮತ್ತು ಅವನ ಸೋದರ ಸಂಬಂಧಿಗಳೊಂದಿಗೆ ಯುದ್ಧಕ್ಕೆ ಹೋಗುವಂತೆ ಮಾಡಿತು. ಒಂಬತ್ತನೆಯದಾಗಿ, ದೊಡ್ಡ ಕನಸುಗಳನ್ನು ಕಾಣಬೇಕು. ನಾವು ಓದುವ ಅಥವಾ ಕೇಳುವ ಅತ್ಯಂತ ಗಮನಾರ್ಹ ಸಾಧನೆಗಳೆಂದರೆ ಯಾರೋ ಒಬ್ಬರು ದೊಡ್ಡ ಕನಸು ಕಾಣುತ್ತಾರೆ ಮತ್ತು ಅವರ ಕನಸನ್ನು ನನಸಾಗಿಸಿಕೊಳ್ಳುತ್ತಾರೆ ಎನ್ನುವುದು. ಆದ್ದರಿಂದ ದೊಡ್ಡ ಕನಸುಗಳ ಬಗ್ಗೆ ಭಯಪಡಬೇಡಿ ಮತ್ತು ಅನುಮಾನಿಸಬೇಡಿ ಮತ್ತು ಅದನ್ನು ನನಸಾಗಿಸುವ ಅವಿರತ ಪ್ರಯತ್ನವನ್ನು ಮಾಡಬೇಡಿ. ಅದೇ ಸಮಯದಲ್ಲಿ ಸುಲಭವಾದ ಗುರಿಗಳು ನಿಮ್ಮನ್ನು ವಿಚಲಿಸ ವಿಚಲಿತಗೊಳಿಸಲು ಮತ್ತು ನಿಮ್ಮ ಉನ್ನತ ಉದ್ದೇಶದಿಂದ ಗಮನವನ್ನು ಕಳೆದುಕೊಳ್ಳುವಂತೆ ಮಾಡಬೇಡಿ. ಹತ್ತನೆಯದಾಗಿ, ಯಾವುದೂ ಶಾಶ್ವತವಲ್ಲ ಎಂದು ಒಪ್ಪಿಕೊಳ್ಳಿ. ಹಗಲು ರಾತ್ರಿ ಮತ್ತು ಹಗಲು ತಿರುಗುವ ಉದಾಹರಣೆಯು ಯಶಸ್ಸು ಮತ್ತು ವೈಫಲ್ಯಗಳು ಸೇರಿದಂತೆ ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ ಎಂಬ ಅಂಶವನ್ನು ಉತ್ತಮವಾಗಿ ವಿವರಿಸುತ್ತದೆ. ತಮ್ಮ ಪ್ರಯತ್ನಗಳಲ್ಲಿ ವಿಫಲರಾದವರು ಈ ಉದಾಹರಣೆಯನ್ನು ಹೃದಯದಿಂದ ಗಟ್ಟಿಯಾಗಿ ಮಾಡಿಕೊಳ್ಳಬೇಕು ಮತ್ತು ಯಶಸ್ಸಿಗೆ ಶ್ರಮಿಸಬೇಕು ಮತ್ತು ಕೆಟ್ಟ ಸಮಯವನ್ನು ಎದುರಿಸುತ್ತಿರುವವರು ಉಬ್ಬರವಿಳಿತವನ್ನು ಬದಲಾಯಿಸಲು ಸಾಧ್ಯವಾಗುವವರೆಗೂ ಪರಿಶ್ರಮವನ್ನು ಹೊಂದಬೇಕು.